ಈ ದೇವಸ್ಥಾನಕ್ಕೆ ಬರುವಾಗ ಕೂಡ ಬಡ್ವೈಸರ್ ಕೂಡ್ಕೊಂಡು ಬರ್ತಾರಲ್ಲ, ಯಾವ ಬ್ಯಾಗ್. ಹಳದಿ ಶಿವಪ್ಪನಾಯಕನ ಕಾಲದಲ್ಲಿ ಸೇನಾ ನೆಲೆಯಾಗಿತ್ತಂತೆ. ಅಂದರೆ ಸೈನಿಕರು ಮದ್ದುಗುಂಡುಗಳನ್ನು, ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿ ಇಡಲಿಕ್ಕೆ ಹೊಸಂಗಡಿಯನ್ನು ಉಪಯೋಗಿಸ್ತಾ ಇದ್ರಂತೆ. ಕಾಡಲ್ಲಿ ಸಿಗುವ ಹೂಗಳು ಮತ್ತು ಎಲೆಗಳಿಂದ ಒಂದು ಒಳ್ಳೆ ಬೊಕ್ಕೆ ತಯಾರಿಸಿದೆ ನೋಡಿ. ಈ ದೇವಸ್ಥಾನಕ್ಕೆ ಬರಲು ಕಲ್ಲುಗಳೇ ಮೆಟ್ಟಿಲುಗಳು ಆಗಿರುವುದರಿಂದಾಗಿ ಇದಕ್ಕೆ ಮೆಟ್ಕಲ್ ಗುಡ್ಡ ಅನ್ನುವ ಹೆಸರು ಬಂದಿದೆ. ಮಳೆಗಾಲದಲ್ಲಿ ಇಲ್ಲೊಂದು ಜಲಪಾತ ಕೂಡ ಕಾಣಿಸ್ತದೆ. ಈಗ ನೀರಿನ ಪ್ರಮಾಣ ತುಂಬ ಕಡಿಮೆ ಇದೆ. ಮನುಷ್ಯರಿಗೂ ಕೂಡ ಕೆಲವು ಸಲ ನಾವು ಓತಿಕ್ಯಾತ ಅಂತ ಕರಿತೇವೆ. ಅಂದರೆ ಸಂದರ್ಭಕ್ಕೆ ತಕ್ಕಂತೆ, ಸಿಚುವೇಶನ್ ತಕ್ಕಂತೆ ಯಾರು ಬದಲಾಗ್ತಾರೆ ಅಥವಾ ಬಣ್ಣವನ್ನು ಬದಲಾಯಿಸ್ತಾರೆ, ಅವರಿಗೆ ನಾವು ಓತಿಕ್ಯಾತ ಅಂತ ಹೇಳ್ತೇವೆ. ದೂರದಲ್ಲಿ ನೀವು ವರಾಹಿ ನದಿಯನ್ನು ಕಾಣ್ಬೋದು. ಇದು ವರಾಹಿ ನದಿ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Payana with Prashanth. ಇವತ್ತು ನಾನು ಈ ವರ್ಷದ ಮೊದಲ ಪ್ರವಾಸ ಮೆಟ್ಕಲ್ ಗುಡ್ಡಕ್ಕೆ ಬಂದಿದ್ದೇನೆ. ಆಲ್ರೆಡಿ ಒಮ್ಮೆ ಇಲ್ಲಿಗೆ ಬಂದಿದ್ದೆ. ಇದು ಸೆಕೆಂಡ್ ಟೈಮ್ ಮೆಟ್ಕಲ್ ಗುಡ್ಡ. ಇದು ಹೊಸಂಗಡಿ ಹತ್ರ ಇದೆ. ಬನ್ನಿ ಮೆಟ್ಕಲ್ ಗುಡ್ಡದ ಗಣಪತಿಯನ್ನು ದರ್ಶನ ಮಾಡೋಣ. ಮುಂದೆ ಆ ಗುಡ್ಡದ ಮೇಲೆ ಸಿಗುವ ಗಣಪತಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆಯೋ ಅದೇ ರೀತಿಯಲ್ಲಿ ದಾರಿ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಈಗ ಗಂಟೆ ಒಂದಾಗಿದೆ ನೋಡಿ, ಆದರೂ ಕೂಡ ಸೂರ್ಯನ ಕಿರಣ ಎಲ್ಲಿಯೂ ಕೂಡ ನೆಲವನ್ನು ಟಚ್ ಮಾಡ್ತಾ ಇಲ್ಲ. ಇಲ್ಲಿ ಕೆಳಗಡೆ ನೋಡಿದರೆ ತುಂಬ ಸ್ಟೀಪ್ ಇದೆ, ಇಲ್ಲಿ ಬಿದ್ದರೆ ಸೀದಾ ಪಾತಾಳಕ್ಕೆ. ಸೊ ಆ ಥರದ ರೋಡ್ ಇದು, ತುಂಬ ಚೆನ್ನಾಗಿದೆ ರಸ್ತೆ ಕೂಡ, ವಾತಾವರಣ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ, ನಾನು ಕಾಡಲ್ಲಿ ಸಿಗುವ ಹೂಗಳು ಮತ್ತು ಎಲೆಗಳಿಂದ ಒಂದು ಒಳ್ಳೆ ಬೊಕ್ಕೆ ತಯಾರಿಸಿದ್ದೇನೆ ನೋಡಿ, ಎಷ್ಟು ನ್ಯಾಚುರಲ್ ಆಗಿದೆ. ಇದನ್ನು ಹೊರಗಡೆ ದುಡ್ಡು ಕೊಟ್ಟು ತಗೊಳ್ಳೋದಾದರೆ ನಾನ್ನೂರು ರೂಪಾಯಿ ಇರ್ಬೋದು. ಈ ದಾರಿಯಲ್ಲಿ ಹೋಗುವಾಗ ಅಲ್ಲಲ್ಲಿ ಈ ರೀತಿಯ ಹೊಂಡಗಳನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಬೆಟ್ಟದಿಂದ ಹರ್ಕೊಂಡ ಬಂದ ನೀರು ಇಲ್ಲಿ ಇಂಗಿ ಹೋಗಲಿ ಅಂತ. ಇದೊಂದು ರೀತಿ ಚೆಕ್ ಡ್ಯಾಮ್, ಮಳೆ ನೀರು ಕೊಯ್ಲು ಅಂತ ನಾವೇನು ಕರಿತೇವೆ. ಸೊ ಅದರ ಎಕ್ಸಾಕ್ಟಾಗಿ ಈ ರೀತಿಯಲ್ಲಿ ಹೊಂಡವನ್ನು ಮಾಡಿ ಮಾಡ್ತಾರೆ. ನೋಡ್ಬೋದು, ಮಳೆಗಾಲದಲ್ಲಿ ಫುಲ್ ಇಲ್ಲಿ ನೀರಿನ ಸಂಗ್ರಹ ಆಗ್ತದೆ. ಹೀಗೆ ನಡೆದಷ್ಟು ದಾರಿ ಇದೆ, ತುಂಬ ದೂರ ಹೋಗಬೇಕು. ಇನ್ನೂ ಮೇಲುಗಡೆ ಹೋಗಲಿಕ್ಕಿದೆ. ನೋಡಿ, ಇಲ್ಲೊಂದು ಅದ್ಭುತ ಇದೆ. ಈ ದೇವಸ್ಥಾನಕ್ಕೆ ಬರುವಾಗ ಕೂಡ ಬಡ್ವೈಸರ್ ಕೂಡ್ಕೊಂಡು ಬರ್ತಾರಲ್ಲ, ಯಾವ ಬ್ಯಾ ಆ ಮರದಲ್ಲೊಂದು ಓತಿಕೆತ ನೋಡಿ, ಸೇಮ್ ಅದರ ಬಣ್ಣ ಉಂಟಲ್ಲ, ಮರದ ಬಣ್ಣಕ್ಕೆ ಟರ್ನ್ ಆಗಿದೆ. ಸೊ ಚಮಿಲಿಯೋನ್ ಅಂತ ನಾವು ಕರಿತೇವೆ.
ಓತಿಕ್ಯಾತ ಅಂದರೆ ಮನುಷ್ಯರಿಗೂ ಕೂಡ ಕೆಲವು ಸಲ ನಾವು ಓತಿಕ್ಯಾತ ಅಂತ ಕರಿತೇವೆ. ಅಂದರೆ ಸಂದರ್ಭಕ್ಕೆ ತಕ್ಕಂತೆ, ಸಿಚುವೇಶನ್ಗೆ ತಕ್ಕಂತೆ ಯಾರು ಬದಲಾಗ್ತಾರೆ ಅಥವಾ ಬಣ್ಣವನ್ನು ಬದಲಾಯಿಸ್ತಾರೆ, ಅವರಿಗೆ ನಾವು ಓತಿಕ್ಯಾತ ಅಂತ ಹೇಳ್ತಾರೆ. ಆದರೆ ಪ್ರಾಣಿ ವರ್ಗದಲ್ಲಿ ಓತಿಕ್ಯಾತ ಅಂದರೆ ಇದೆ. ಈಗ ಅದೇನಾದರೂ ಮಣ್ಣಿನ ಮೇಲೆ ಬಂದರೆ ಮಣ್ಣಿನ ಬಣ್ಣಕ್ಕೆ ತಿರುಗ್ತದೆ, ಎಲೆಯ ಮೇಲೆ ಹೋದರೆ ಎಲೆಯ ಬಣ್ಣ ಹಸಿರಿಗೆ ತಿರುಗ್ತದೆ, ಆ ರೀತಿ. ಸೊ ಅದನ್ನು ನಾವು ಬಣ್ಣ ಬದಲಾಯಿಸೋದು ಅಂತ ಹೇಳ್ತೇವೆ. ಜನರಿಗೂ ಕೂಡ ಅದೇ ರೀತಿಯಾಗಿ ನಾವು ಒಂಥರ ಮಾರ್ಮಿಕವಾಗಿ ವ್ಯಂಗ್ಯವಾಗಿ ಹೇಳ್ತೇವೆ, ಅವನು ದೊಡ್ಡ ಓತಿಕ್ಯಾತ ಅಂತ. ಎಸ್, ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ ಹತ್ರ ಬರ್ತಾ ಇದ್ದೇವೆ. ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅದೇ ಮೆಟ್ಕಲ್ ಗುಡ್ಡ ಗಣಪತಿ ದೇವಸ್ಥಾನ. ನೀವೇನು ಹೊಸಂಗಡಿ ರೋಡಲ್ಲಿ ನಾನು ಝೂಮ್ ಮಾಡಿ ತೋರಿಸಿದ್ದೆ, ಅದೇ ದೇವಸ್ಥಾನಕ್ಕೆ ನಾವೀಗ ಬಂದಿದ್ದೇವೆ. ಇಲ್ಲಿ ಬರುವ ಭಕ್ತರಿಗೆ ಕೆಲವು ಸೂಚನೆಗಳೆಲ್ಲ ಇವೆ, ಅದನ್ನೆಲ್ಲ ನೀವು ಕ್ವಿಕ್ಕಾಗಿ ಒಮ್ಮೆ ಓದ್ಕೊಳ್ಳಿ. ಈ ದೇವಸ್ಥಾನಕ್ಕೆ ಬರಲು ಕಲ್ಲುಗಳೇ ಮೆಟ್ಟಿಲುಗಳು ಆಗಿರುವುದರಿಂದಾಗಿ ಇದಕ್ಕೆ ಮೆಟ್ಕಲ್ ಗುಡ್ಡ ಅನ್ನುವ ಹೆಸರು ಬಂದಿದೆ. ಹೀಗೆ ಮೇಲ್ಗಡೆ ಹೋಗ್ಬೋದು ನಾವು. ಇಲ್ಲಿ ಮೊದಲಿಗೆ ತೀರ್ಥ ಬಾವಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಇದು ದೇವಸ್ಥಾನದ ಅಭಿಷೇಕಕ್ಕೆ ಯೂಸ್ ಮಾಡುವ ತೀರ್ಥ ಬಾವಿ. ಇದರ ನೀರನ್ನು ಬೇರೆ ಯಾವುದಕ್ಕೂ ಉಪಯೋಗಿಸಬಾರ್ದು, ಅದಕ್ಕೋಸ್ಕರ ಇದನ್ನು ಫುಲ್ ಫೆನ್ಸಿಂಗ್ ಮಾಡಿ ಇಟ್ಟಿದ್ದಾರೆ. ಹೀಗೆ ನಡ್ಕೊಂಡು ಮೇಲ್ಗಡೆ ಹೋಗ್ಬೋದು ನಾವು. ಇಲ್ಲಿ ಈ ಕಡೆ ಬಂದರೆ ಇಲ್ಲಿ ಸಣ್ಣ ನಾಗದೇವರ ಗುಡಿ ಇದೆ. ಇಲ್ಲಿ ಬಂದು ನಾಗದೇವರಿಗೂ ಕೂಡ ಕೈಯನ್ನು ಮುಗಿಬಹುದು. ಕೆಳಗಡೆ ಅದೇ ತೀರ್ಥ ಬಾವಿ. ಸೀದಾ ಕೆಳಗುಡ್ಕೊಂಡು ಆ ಕಡೆ ಬಂದರೆ ಇಲ್ಲಿ ಮೆಟ್ಲಿದೆ. ಮೆಟ್ಟಿಲು ಹತ್ಕೊಂಡು ಮೇಲ್ಗಡೆ ಬಂದರೆ ಇಲ್ಲಿ ದೇವಸ್ಥಾನವನ್ನು ಕಾಣಬಹುದು. ಇದು ಗಣಪತಿ ದೇವರ ಗರ್ಭಗುಡಿ. ದೇವಸ್ಥಾನದ ಸ್ಥಳ ಪುರಾಣವನ್ನು ನಾವು ನೋಡೋದಾದರೆ ಇದು ಕೆಳದಿ ಶಿವಪ್ಪ ನಾಯಕರ ಕಾಲದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿಸಲಾಗಿದೆ. ಇಲ್ಲಿನ ಸಮೀಪದ ಹೊಸಂಗಡಿ ಕೆಳದಿ ಶಿವಪ್ಪ ನಾಯಕನ ಕಾಲದಲ್ಲಿ ಸೇನಾ ನೆಲೆಯಾಗಿತ್ತಂತೆ. ಅಂದರೆ ಸೈನಿಕರು ಮದ್ದುಗುಂಡುಗಳನ್ನು, ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿ ಇಡಲಿಕ್ಕೆ ಹೊಸಂಗಡಿಯನ್ನು ಉಪಯೋಗಿಸ್ತಾ ಇದ್ರಂತೆ. ಹೊಸಂಗಡಿಯ ರಕ್ಷಣೆಗಾಗಿ ಈ ಬೆಟ್ಟದ ಮೇಲೆ ಒಂದು ಕೋಟೆಯನ್ನು ಕಟ್ಟಿದ್ರಂತೆ. ಆ ಕೋಟೆಯ ಕುರುಹುಗಳನ್ನು ನಾವು ಇವತ್ತಿಗೂ ಕಾಣ್ಬೋದು. ಆ ಕೋಟೆಯ ರಕ್ಷಣೆಗಾಗಿ ಇಲ್ಲಿ ಗಣಪತಿ ದೇವಸ್ಥಾನವನ್ನು ಕಟ್ಟಿಸಿದ್ರು, ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಲಾಗ್ತದೆ.
ಅದು ಇಲ್ಲಿನ ಸ್ಥಳ ಪುರಾಣ. ಇನ್ನೊಂದು ಪುರಾಣ ಕಥೆಗಳ ಪ್ರಕಾರ ಅಗಸ್ತ್ಯ ಮುನಿ ಇಲ್ಲಿ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿಕೊಂಡ ನಂತರ ಇಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಇನ್ನೊಂದು ಕತೆ ಕೂಡ ಹೇಳ್ತದೆ ನಮಗೆ. ಬನ್ನಿ ದೇವಸ್ಥಾನಕ್ಕೆ ಒಂದು ಸುತ್ತು ಬರುವ. ಮಳೆಗಾಲದಲ್ಲಿ ಇಲ್ಲೊಂದು ಜಲಪಾತ ಕೂಡ ಕಾಣಿಸ್ತದೆ. ಈಗ ನೀರಿನ ಪ್ರಮಾಣ ತುಂಬ ಕಡಿಮೆ ಇದೆ, ನೀರಿದೆ ಸ್ವಲ್ಪ ಪ್ರಮಾಣದಲ್ಲಿ ಹರ್ಕೊಂಡು ಬರ್ತಾ ಇದೆ ನೋಡಿ ನೀರು. ಮಳೆಗಾಲದಲ್ಲಿ ಬಂದರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತದೆ ಆ ಜಲಪಾತ. ಇದು ನಾವು ಹೊಸಂಗಡಿಯಿಂದ ಬಂದ ದಾರಿ, ಅದೇ ರೋಡಲ್ಲಿ ಬಂದದ್ದು ನಾವು ಹೊಸಂಗಡಿಯಿಂದ ಇಲ್ಲಿಗೆ. ಓ, ಅಲ್ಲಿ ದೂರದಲ್ಲಿ ನೀವು ವರಾಹಿ ನದಿಯನ್ನು ಕಾಣ್ಬೋದು. ಇದು ವರಾಹಿ ನದಿ. ಇಲ್ಲಿಂದ ನಾವು ಬಾಳೆಬೆರಿ ಘಾಟಿಯ ಚಂಡಿಕೇಶ್ವರ ದೇವಸ್ಥಾನವನ್ನು ಕೂಡ ನೋಡ್ಬೋದು. ನೋಡಿ, ಇಲ್ಲಿ ಬಾಳೆಬೆರಿ ಘಾಟಿಯ ಚಂಡಿಕೇಶ್ವರ ದೇವಸ್ಥಾನ ಕಾಣಲಿಕ್ಕೆ ಸಿಗ್ತದೆ. ಇದೆಲ್ಲ ಹೊಸಂಗಡಿಗೆ ಸಂಬಂಧಪಟ್ಟದ್ದು. ಸುತ್ತ ಪಶ್ಚಿಮ ಘಟ್ಟದಿಂದ ಆವೃತವಾಗಿದೆ. ಇದು ಶಿವಪ್ಪ ನಾಯಕನ ಕೋಟೆಯ ಅವಶೇಷಗಳು. ಈ ದೇವಸ್ಥಾನವನ್ನು ಕೆಳದಿ ಸಂಸ್ಥಾನದ ಕಾಲದಲ್ಲಿ ಕಟ್ಟಿಸಲಾಗಿತ್ತಂತೆ. ಇಲ್ಲೊಂದು ಬಾಳೆ ಗಿಡ ಇತ್ತು, ಅದು ಈಗ ಸತ್ತು ಹೋಗಿದೆ. ಇವತ್ತು ಕರ್ನಾಟಕಕ್ಕೆ ಏನಾದರೂ ಒಳ್ಳೆ ಮಳೆ ಆಗ್ತಿದೆ ಅಂದರೆ ಅದಕ್ಕೆ ಮೇಯ್ನ್ ರೀಸನ್ ಈ ಪಶ್ಚಿಮ ಘಟ್ಟಗಳು, ಇಲ್ಲಿರುವ ನಿತ್ಯ ಹರಿದ್ವರ್ಣದ ಕಾಡುಗಳು ಮತ್ತು ಈ ಪ್ರದೇಶದಲ್ಲಿ ಕೃಷಿ ಮತ್ತು ಹೈನುಗಾರಿಕೆಯನ್ನು ಕೂಡ ಜನರು ಅವಲಂಬಿಸಿದ್ದಾರೆ. ನೀವು ನೋಡ್ಬೋದು ಅಲ್ಲಿ ಗದ್ದೆ, ಗದ್ದೆಗಳಲ್ಲಿ ದನಗಳನ್ನು ದನಗಳು ಮೇಯುತ್ತಿರುವುದನ್ನು ಕಾಣ್ಬೋದು. ಈ ಬದಿಯಲ್ಲಿ ಈ ಸೈಡ್ನಲ್ಲಿ ದನಗಳು ಬಿಟ್ಟು ಹಾಕ್ತಾರೆ. ಹೀಗೆ ನೋಡಿ, ಎರಡು ದನಗಳು ಅಲ್ಲಿ ಫೈಟ್ ಮಾಡ್ತಿದ್ದಾವೆ ನೋಡಿ, ಎಲ್ಲ ಬಿಟ್ಟು ಹಾಕಿದ್ದಾರೆ ದನಗಳನ್ನು. ಮತ್ತೆ ಕೃಷಿ ಚಟುವಟಿಕೆ ಇನ್ನೇನು ಪ್ರಾರಂಭ ಆಗ್ತದೆ. ಗದ್ದೆಗಳಿಗೆಲ್ಲ ಗೊಬ್ಬರ ಎಲ್ಲ ಹಾಕಿದ್ದಾರೆ ನೋಡಿ.
ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.